ಖೇಲ್ ಖತಮ್, ನಾಟಕ್ ಬಂದ್.
ದರ್ಶನ್ ಸರ್ ಅವರಿಗೆ ಈ ಡೈಲಾಗ್ಗಳನ್ನ ಬರೆಯೋ ಮೂಲಕ ಎಷ್ಟು ನಿಮಗೆ ಖುಷಿ ಇದೆ, ಎಷ್ಟು ಸಂಭ್ರಮ ಇದೆ ನಿಮ್ಗೆ ಅಂತ?
ಲುಕ್ಕಲ್ಲಿ ಅವ್ನು ಹೀರೋನೇ.
ಡೈಲಾಗ್ ರೈಟ್ರೆ ಯಾವುದೇ ಕಾರಣಕ್ಕೂ ಬೇರೆ ನಾಯಕ ನಟನಿಗಾಗಲಿ ಅಥವಾ ಅವರ ಅಭಿಮಾನಿಗಳಾಗಲಿ ಹರ್ಟ್ ಆಗೋ ಥರ ಅಥವಾ ತೇಜಾವಧೆ ಆಗೋ ಥರ ಡೈಲಾಗ್ಗಳು ಬರಿಬೇಡಿ ಅಂತ ಇದು ಖುದ್ದಾ ಖುದ್ದಾಗಿ ಹೇಳಿದ್ರು.
A brother from another mother,
ಯಾಕಂದ್ರೆ ಅದು ಆ ಡೈಲಾಗ್ ಅಲ್ಲಿ ನಾವು ಮೋಸ್ಟ್ಲಿ ರಾಬರ್ಟ್ ಅಲ್ಲಿ ಕೇಳಿದ್ವಿ.
ಅದ್ರ ಮುಂದುವರೆದ ಭಾಗನ ಪ್ರಕಾಶ್ ಸರ್ ಹೇಳಿದ್ದು.
but not the same father.
ಎಲ್ಲ ಒಳ್ಳೇದಾಗಲಿ ಅವ್ರಿಗೆ, ಆದಷ್ಟು ಬೇಗ ಬರಲಿ.
ಎಲ್ಲೋದ್ರೂ ಬರ್ತಿರ್ತೀಯಲ್ಲ, ಏನೋ ನಿನ್ ಪ್ರಾಬ್ಲಮ್ಮು?
ಮತ್ತು ಕನ್ನಡ ಜನತೆಗೆ ಏನು ಹೇಳ್ತೀನಿ ಅಂದರೆ, ದಯವಿಟ್ಟು ಪೈರಸಿನ ಅವಾಯ್ಡ್ ಮಾಡಿ. ಎಲ್ಲರೂ ಡಿಸೆಂಬರ್ ಹನ್ನೊಂದನೇ ತಾರೀಕು ಥಿಯೇಟ್ರಿಗೆ ಬಂದು ಡೆವಿಲ್ ಸಿನಿಮಾ ನೋಡಿ. ಕನ್ನಡಿಗರಿಂದ ಕನ್ನಡಿಗರಿಗಾಗಿ ಕನ್ನಡಿಗರಿಗೋಸ್ಕರ ಮಾಡಿರೋಂಥ ಸಿನಿಮಾ ಇದು. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ನಾನ್ ಬರ್ತಿದ್ದೀನಿ ಚಿನ್ನ.
ಸರಿ, ಈಗ ಆ ದರ್ಶನ್ ಅವರು ಏನಾದ್ರೂ ಹೊರಗಡೆ ಇದ್ದಿದ್ರೆ ಯಾವ ರೀತಿ ಆದಂತ ಒಂದು ಸಂಭ್ರಮ ಇರ್ತಿತ್ತು? ಯಾಕಂದ್ರೆ ಮೊನ್ನೆ ತಾನೇ ಸುದ್ದಿಗೋಷ್ಠಿ ಮಾಡಿದ್ರಿ, ಆ ಸುದ್ದಿಗೋಷ್ಠಿಯಲ್ಲಿ ಒಂದ್ ಕಡೆ ಅವರ ಅನುಪಸ್ಥಿತಿಯಲ್ಲಿ ಒಂದಿಷ್ಟು ನಾಯಕ ಇದ್ದಂತ ಸಂದರ್ಭದಲ್ಲಿ ಒಂದು ಬೇರೆ ರೀತಿಯಾದಂತ ವೈಬ್ ಇರ್ತಿತ್ತು. ಒಂದ್ ಕಡೆ ಹೌದಪ್ಪ, ಆ ಜನ ಚಿತ್ರದಲ್ಲಿ ನಟನೆ ಮಾಡಿದಂತ ನಟ ಇದ್ದಂತ ಸಂದರ್ಭದಲ್ಲಿ ಅವರ ಅನುಪಸ್ಥಿತಿಯಲ್ಲಿ ಒಂದ್ ಕಡೆ ಸುದ್ದಿಗೋಷ್ಠಿ ಮಾಡಿದಾಗ ಅದಕ್ಕೆ ತೂಕ ಜಾಸ್ತಿ ಆಗ್ತಿತ್ತು ಅನ್ನುವಂಥದ್ದು, ಹೌದಲ್ವಾ?
ಖಂಡಿತ ಸರ್, ಅವ್ರಿದ್ದಿದ್ರೆ ಈಗ ನಾವು ಹತ್ತಾನೆ ಬಲದಲ್ಲಿದ್ದೀವಿ, ಅವ್ರಿದ್ದಿದ್ರೆ ನೂರಾನೆ ಬಲ ಇರೋದು. ಅಂದರೆ ಅವ್ರು ಇಲ್ದಿರೋಂಥ ನೋವು ಕಾಡ್ತಾ ಇದೆ, ಆ ಬೇಜಾರು ಕೂಡ ಇದೆ. ಆದರೆ ವಿಧಿ ಇಲ್ಲ, ಮಾಡಲೇಬೇಕಾದ್ರೆ. ಅಂದರೆ ದರ್ಶನ್ ಸರ್ ಕೂಡ ಆಲ್ರೆಡಿ ನೀವು ನೋಡಿರಬಹುದು, ವಿಜಯಲಕ್ಷ್ಮಿ ಮೇಡಮ್ ಒಂದು ಪೋಸ್ಟ್ ಮಾಡಿದ್ದು, ಇದು ಅಭಿಮಾನಿಗಳಿಗೆ ದರ್ಶನ್ ಸರ್ ಕಳಿಸಿರೋ ಸಂದೇಶ, ದಯವಿಟ್ಟು ಸಿನಿಮಾಗೆ ಅನ್ನದಾತರಿಗೆ ಯಾವುದೇ ಕಾರಣ ತೊಂದರೆ ಆಗಬಾರ್ದು, ಮುಂದುವರ್ಸ್ಕೊಂಡು ಹೋಗಿ ಅಂತ. ಸೊ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಪ್ರೆಸೆಂಟ್ ಹೇಳ್ಬೇಕು ಅಂತಂದರೆ, ನಾವೀಗ ದರ್ಶನ್ ಸರ್ ಇಲ್ದಿರೋದ್ರಿಂದ ರಾಕೆಟ್ ಸ್ಪೀಡಲ್ಲಿದ್ದೀವಿ, ಸಾರಿ ಜೆಟ್ ಸ್ಪೀಡಲ್ಲಿದ್ದೀವಿ.
ಹ್ಮ್
ದರ್ಶನ್ ಸರ್ ಇದ್ದಿದ್ರೆ ರಾಕೆಟ್ ಸ್ಪೀಡಲ್ಲಿ ಇರ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅದು ಪ್ರಚಾರ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಆ ವೇಗ ಪಡ್ಕೊಂಡಿರೋದು ಅಂತ ಹೇಳ್ಬೋದು ಸರ್.
ಹ್ಮ್ ಸರ್, ಈಗ ದರ್ಶನ್ ಸರ್ ಅವರಿಗೆ ಈ ಡೈಲಾಗ್ಗಳನ್ನ ಬರೆಯೋ ಮೂಲಕ ಎಷ್ಟು ನಿಮಗೆ ಖುಷಿ ಇದೆ, ಎಷ್ಟು ಸಂಭ್ರಮ ಇದೆ ನಿಮ್ಗೆ ಅಂತ?
ಸರ್ ಖಂಡಿತ ಸರ್, ನಾನು ಅದೇ ನನ್ನ ಕನಸು, ನನ್ನ ಸಿನಿಮಾ ಜರ್ನಿಯಲ್ಲಿ ನಾನು ಪಟ್ಟ ಕನಸು ಸಾಕಾರ ಆದಂಥ ದಿನ. ಅಂದರೆ ಇದು ನಾನು ಹೆಂಗೆ ಹೇಳ್ತೀನಿ ಅಂತಂದರೆ, ನನ್ನ ಜೀವನದಲ್ಲಿ ಕೆಲವು ಅವಿಭಾಜ್ಯ ಅಂದರೆ ಒಂದು ಸುಮಾರು ಘಟನೆಗಳು ನಡೆದಿವೆ. ಅಂದರೆ ಮರೆಯಲ ಮರೆಯಲಾದಂಥ ಘಟನೆಗಳು ನಡೆದಿವೆ.
ಹ್ಮ್
ಉದಾಹರಣೆ ಹೇಳಬೇಕು, ನನ್ನ ಮಗ ಹುಟ್ಟಿದ್ದು, ನನ್ನ ಮಗಳು ಹುಟ್ಟಿದ್ದು, ನನ್ನ ಮದುವೆ ಆಗಿದ್ದು, ಅಥವಾ ನಾನು ಹುಟ್ಟಿದ್ದು, ಅದೆಷ್ಟು ಪ್ರಮುಖ ಘಟನೆಗಳು. ಅದೇ ಥರ ಡೆವಿಲ್ ಸಿನಿಮಾ ಕೂಡ, the devil cinema ಕೂಡ ನನ್ನ ಜೀವನದ ಪ್ರಮುಖ ಘಟ್ಟ, ಪ್ರಮುಖ ಪ್ರಮುಖ ಭಾಗ.
ಹ್ಮ್ ಹ್ಮ್
ಸೊ ನಾನು ಜೀವನ ಪರ್ಯಂತ ಈ ಡೆವಿಲ್ ಸಿನಿಮಾನ ನಾನು ಯಾವುದೇ ಕಾರಣಕ್ಕೂ ಮರೆಯೋಂಗಿಲ್ಲ.
ಹ್ಮ್
ಇದನ್ನು ಕೊಟ್ಟಂಥ ಪ್ರಕಾಶ್ ಸರ್ ಆಗಲಿ, ದರ್ಶನ್ ಸರ್ ಆಗಲಿ, ತರ್ಶ್ವಿನಿ ಮೇಡಮ್ಗಾಗಲಿ ನಾನು ಆ ಜೀವನ ಪರಿ ಆ ಜೀವನ ಪರ್ಯಂತ ಆಭಾರಿಯಾಗಿರಬೇಕು.
ಹ್ಮ್ ಹ್ಮ್ ಸರ್, ಯಾವತ್ತಾದ್ರೂ ಡೆವಿಲ್ ಶೂಟಿಂಗ್ ಟೈಮಲ್ಲೂ ಸೆಟ್ಟಿಗೆ ಯಾವತ್ತಾದ್ರೂ ಹೋಗಿದ್ದೀರಾ? ಅಥವಾ ಏನಾದ್ರೂ ಅಲ್ಲಿ ದರ್ಶನ್ ಸರ್ ಅವ್ರನ್ನ ಮಾತಾಡಿಸುವಂಥದ್ದು ಹೌದು ಎಲ್ಲವೂ ಕೂಡ ಆಗಿದೆಯಾ ಅಂತ ನಿಮ್ಗೆ ಯಾವಾಗಾದ್ರೂ?
ಸರ್, ನಾನು ಇಡೀ ಸಿನಿಮಾ ಸೆಟ್ಟಲ್ಲಿದ್ದೀನಿ. ಅಂದರೆ ಸ್ಕ್ರಿಪ್ಟಿಂದ ಹಿಡಿದು ಸಿನಿಮಾ ಕಂಪ್ಲೀಟ್ ಆಗೋರು ಸಿನಿಮಾದಲ್ಲೇ ಇದ್ದೀನಿ. ಆದರೆ ಸಾಂಗು ಮತ್ತು ಫೈಟ್ಗಳಲ್ಲಿ ಕೆಲವು ಭಾಗ ಮಾತ್ರ ಇಲ್ಲ. ಅಂದರೆ ಫಾರ್ ಎಕ್ಸಾಂಪಲ್ ಥೈಲ್ಯಾಂಡ್ಗೆ ಹೋಗಿದ್ದು ಶೂಟಿಂಗ್ಗೆ, ನಾನು ಆವಾಗ ಹೋಗಿಲ್ಲ.
ಹ್ಮ್
ಈಗ ಫೈಟು ಒಂದು ಟೆನ್ ಡೇಸ್ ಮಾಡ್ತಾಯಿದ್ರೆ ಅಂದರೆ ನಾನೊಂದು ಸಿಕ್ಸ್ ಡೇಸ್ ಹೋಗಿಲ್ಲ, ಫೋರ್ ಡೇಸ್ ಹೋಗಿದ್ದೀನಿ ಆ ಥರ. ಇನ್ನು ಇಡೀ ಟಾಕಿ ಪೋರ್ಷನಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ನಾನಿದ್ದೀನಿ.
ಹ್ಮ್ ಹ್ಮ್.
ಅಂದರೆ ಸ ಬೇರೆ ಒಂದು ಸಣ್ಣ ಪುಟ್ಟ ಕಾರಣಕ್ಕೆ ಒಂದು ದಿವಸ ಎರಡು ದಿವಸ ಅಬ್ಸೆಂಟ್ ಆಗಿರ್ಬೋದು, ಇನ್ನು ಅಷ್ಟು ದಿವಸ ಸಿನಿಮಾದಲ್ಲಿದ್ದೀನಿ, ವರ್ಕ್ ಮಾಡಿದ್ದೀನಿ.
ಅವತ್ತೇನಾದ್ರೂ ದರ್ಶನ್ ಸರ್ ಜೊತೆ ಮಾತಾಡಿಸುವಂಥದ್ದು, ಏ ತುಂಬಾ ಅದ್ಭುತವಾಗಿ ಬರ್ದಿದ್ರಿ, ಸಖತ್ತಾಗಿ ಬರ್ದಿದ್ದೀರಾ ಅಂತ ಯಾವತ್ತಾದ್ರೂ ದರ್ಶನ್ ಸರ್ ಬಂದು ಹೇಳಿದ್ದು, ನಿಮ್ ಜೊತೆ ಮಾತಾಡಿದ್ದು ಏನಾದ್ರೂ ಇದೆಯಾ ಅಂತ?
ಖಂಡಿತ ಹೇಳಬೇಕು ಅಂತಂದರೆ ದರ್ಶನ್ ಸರ್ಗೆ ನನಗೆ ಅಂದರೆ ಮುಖಾಮುಖಿ ತುಂಬ ಕಡಿಮೆ. ಅಂದರೆ ಬೆಳಗ್ಗೆ ಎದ್ದಾಗ ಎದುರುಗಡೆ ಸಿಕ್ಕಿದ್ರೆ ಗುಡ್ ಮಾರ್ನಿಂಗ್ ಹೇಳೋರು, ಟಿಫನ್ ಆಯ್ತಾ ಅನ್ನೋರು, ಮಧ್ಯಾಹ್ನ ಸಿಕ್ಕರೆ ಊಟ ಆಯ್ತಾ, ಸಂಜೆ ಹೊರಡ್ಬೇಕಾದ್ರೆ ಬಾಯ್ ಅನ್ನೋರು. ಇದರ ನಂತರ ಡೈಲಾಗ್ ವಿಷಯಕ್ಕೆ ಬರಬೇಕು ಅಂತಂದರೆ ಅವರು ನೇರವಾಗಿ ಹೇಳಿದ್ದು ನನಗೆ ಒಂದು ಮಾತು, ಡೈಲಾಗ್ ರೈಟ್ರೆ ಯಾವುದೇ ಕಾರಣಕ್ಕೂ ಬೇರೆ ನಾಯಕ ನಟನಿಗಾಗಲಿ ಅಥವಾ ಅವರ ಅಭಿಮಾನಿಗಳಾಗಲಿ ಹರ್ಟ್ ಆಗೋ ಥರ ಅಥವಾ ತೇಜಾವಧೆ ಆಗೋ ಥರ ಡೈಲಾಗ್ಗಳು ಬರಿಬೇಡಿ ಅಂತ ಇದು ಖುದ್ದಾ ಖುದ್ದಾಗಿ ಹೇಳಿದ್ರು. ಅದು ಬಿಟ್ಟ ಅಂದರೆ ನಾನು ಒಡನಾಟ ತುಂಬ ಕಡಿಮೆ ದರ್ಶನ್ ಸರ್ ಜೊತೆ. ಯಾಕೆಂದರೆ ನಾನು ಡೈಲಾಗ್ ರೈಟರ್ ಆಗಿ ಫಸ್ಟು ಡೈರೆಕ್ಟರ್ಗೆ ಒಪ್ಪಿಸ್ಬೇಕಾಗಿತ್ತು. ನಾನು ಡೈರೆಕ್ಟರ್ಗೆ ಒಪ್ಪಿಸಿದ್ದೆ ಕೂಡ, ಅಂದರೆ ಒಪ್ಪಿಸಿದ್ದೆ ಕೂಡ ಅನ್ನೋಕ್ಕಿಂತ ಆಲ್ಮೋಸ್ಟ್ ಒಪ್ಪಿಸಿದ್ದೆ. ಅವ್ರು ಅದನ್ನು ತೊಗೊಂಡೋಗಿ ರೀಡಿಂಗ್ ಕೊಡ್ಬೇಕಾದ್ರೆ ಪ್ರಕಾಶ್ ಸರ್ ಅವ್ರು ಕೊಡೋರು. ಅವ್ರು ಕೊಟ್ಟಾದ್ಮೇಲೆ ಅವ್ರು ಏನೇನು ಪ್ರತಿಕ್ರಿಯೆ ಕೊಡೋರು ಅದನ್ನು ಪ್ರಕಾಶ್ ಸರ್ ಬಂದು ಹೇಳೋರು. ಒಂದು ಎರಡು ಮೂರು ಸತಿ ಅಲ್ವಾ, ಸುಮಾರು ಸತಿ ಬಂದು ದರ್ಶನ್ ಸರ್ ತುಂಬ ಇಷ್ಟ ಆಯಿತು ಅಂತ ಅವ್ರು ಹೇಳಿದ್ರು. ಆ ಮುಖಾಂತರ ಕೇಳಿದ್ದೀನಿ. ಅದಾದಮೇಲೆ ಡಬ್ಬಿಂಗ್ ನಡಿಬೇಕಾದ್ರೆ ಒಂದು ಸತಿ ಅವ್ರದ್ದೇ ಡಬ್ಬಿಂಗ್ ನಡೀತಾ ಇತ್ತು. ಅವ್ರು ಡಬ್ಬಿಂಗ್ ನಡಿಬೇಕಾದ್ರೆ ಅವ್ರದ್ದು ಬಿಟ್ಟು ಇನ್ನೊಬ್ರದ್ದು ಯಾರ್ದೋ ಡಬ್ಬಿಂಗ್ ನಡೀತಾ ಇರಬೇಕಾದ್ರೆ ಅದನ್ನು ಅವ್ರಿಗೆ ಇದರಲ್ಲಿ ಒಂದು ಮಿರರಲ್ಲಿ ನೋಡ್ಬಿಟ್ಟು ತುಂಬ ಚಪಾಳಿ ಹಾಕ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಅದನ್ನು ನೋಡಿದ್ದೀನಿ.
ಎಸ್
ಸೊ ನನಗದನ್ನು ನೇರವಾಗಿ ಹೊಗಳಿದ್ದು ಅಂದರೆ ದರ್ಶನ್ ಸರ್ ಅವರ ಅಳಿಯ ಚಂದು, ಅವನು ತುಂಬ ಚೆನ್ನಾಗಿ ಬರ್ದಿದೆ ಅಂತ ನೇರವಾಗಿ ಹೊಗಳ್ದ.
ಹ್ಮ್ ಹ್ಮ್
ಅದು ಬಿಟ್ಟು ಅಚ್ಯುತ್ ಸರ್ ಇದ್ದವರು ತುಂಬ ಅಪ್ರಿಷಿಯೇಟ್ ಮಾಡೋರು. ನಾನು ಇದುವರೆಗೆ ಕೇಳಿದಾರೆ ಈ ಥರ ಡೈಲಾಗು ತುಂಬ ಚೆನ್ನಾಗಿ ಬರ್ದಿದ್ದೀರ ಅಂತ ಅಚ್ಯುತ್ ಸರ್ ಹೇಳಿದ್ರು.
ಎಸ್ ಈಗ ಆ ಒಂದು ಏನ್ ಸರ್ ಈಗ ಅಂತಂದ್ರೆ brother from another mother not a same father ಅನ್ನುವಂತ ಆ ಡೈಲಾಗ್ ಇದೆಯಲ್ಲ, ಒಂದು ರೀತಿಯಾಗಿ ಏನಪ್ಪಾ ಇದು ಒಂದು ಸಖತ್ತಾಗಿದೆಯಲ್ಲ. ಫಸ್ಟ್ ಹೇಳಿದಾಗ ನೋ ಸೇಮ್ ಫಾದರ್ ಅನ್ನುವಂಥ ಲೆಕ್ಕಾಚಾರ, ಅದು ಒಂದು ಬಹಳಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ರೀತಿಯಾದಂಥ ಚರ್ಚೆ ಆಗ್ತಾ ಇದೆ, ಏನ ಅಂತ.
ಸರ್ ಅದು ಅದು ಬಹುತೇಕ ಆ ವರ್ಡ್ ಯೂಸ್ ಮಾಡ್ತಾ ಇರ್ತಾರೆ, ಬ್ರದರ್ ಫ್ರಮ್ ಅನದರ್ ಬ್ರದರ್ ಅಂತ. ಸೊ ಅದನ್ನು ಸಸ್ಟೈನ್ ಮಾಡಿದ್ದು. ಆದರೆ ಆ ಸಸ್ಟೈನ್ ಮಾಡಿದ್ದನ್ನು ಪ್ರಕಾಶ್ ಸರ್ ನನ್ಗೆ ಹೇಳಿದ್ದು, ಫ್ರಮ್ ಅನದರ್ ಬ್ರದರ್ ಫಾದರ್ ಅನ್ನೋದನ್ನು ಪ್ರಕಾಶ್ ಸರ್ ಹೇಳ್ಕೊಟ್ಟಿದ್ದು ಅದನ್ನು.
ಹ್ಮ್ ಹ್ಮ್
ಅರ್ಧ ನಾನು ಅಂದರೆ ಅದು ನಾನು ಬರ್ದಿದ್ದಂತ ಹೇಳ್ಕೊಟ್ಟು ತಪ್ಪಾಗುತ್ತೆ ಅದೊಂದು ಡೈಲಾಗ್ನ, ಯಾಕೆಂದರೆ ಪ್ರಕಾಶ್ ಸರ್ ಅದು ಕೊಟ್ಟಿದ್ದು ಆ್ಯಕ್ಚುಲಿ. ಅಂದರೆ ಯೂನಿವರ್ಸ್ ಸಂಗ್ ಸಾಂಗ್ ಕೂಡ ಇದೆ ರಾಬರ್ಟ್ ಸಿನಿಮಾದಲ್ಲಿ ಬ್ರದರ್ ಫ್ರಮ್ ಅನದರ್ ಅನ್ನೋದನ್ನ.
ಎಸ್
ಅದ್ರ ಮುಂದುವರೆದ ಭಾಗನ ಪ್ರಕಾಶ್ ಸರ್ ಹೇಳಿದ್ದದು, ಆ ಡೈಲಾಗ್ ಪ್ರಕಾಶ್ ಸರ್ ಹೇಳಿದ್ದು.
ಹ್ಮ್ ಹ್ಮ್ ಎಸ್ ಎಸ್ ಯಾಕಂದ್ರೆ ಅದು ಆ ಡೈಲಾಗ್ ಅಲ್ಲಿ ನಾವು ಮೋಸ್ಟ್ಲಿ ರಾಬರ್ಟ್ ಅಲ್ಲಿ ಕೇಳಿದ್ವಿ, ಬ್ರದರ್ ಫ್ರಮ್ ಅನದರ್ mother, ಹಾ ಸಾಂಗ್ ಕೇಳಿದ್ವಿ.
ಹ್ಞೂ ಸಾಂಗ್ ಸಾಂಗ್
ಬಟ್ ಇದನ್ನ ಒಂದು ರೀತಿಯಾಗಿ ಯಾಕಂದ್ರೆ ಆ ಟ್ರೇಲರ್ ಅಲ್ಲಿ ಒಂದು ಲಿಂಕ್ ಇದೆ. ಸೊ ವಿನೋದ್ ಪ್ರಭಾಕರ್ ಅವ್ರನ್ನ ಬಂದು ಹಗ್ ಮಾಡೋದು, ಅದಾದ ನಂತರ ಬೇರೆ ಅವ್ರನ್ನ ಸೊ ವಿದೇಶ ಪ್ರಜೆ ಒಂದ್ ಕಡೆ ಹಾ ಅವ್ರನ್ನ ಒಂದಿಷ್ಟು ಹಗ್ ಮಾಡಿದಂತ ಸಂದರ್ಭದಲ್ಲಿ ಆ ಡೈಲಾಗ್ ಹೇಳ್ತಾರೆ.
ಹೌದು.
ಏನಿದು ಮೋಸ್ಟ್ಲಿ ಎಲ್ಲೆಲ್ಲಿ ಚೇಂಜ್ ಆಗೋಗ್ಬಿಟ್ಟಿದೆಯಲ್ಲ ಅಂತ ಇಲ್ಲಿ.
ಇಲ್ಲ, ಅದು ಕಾಮಿಡಿಗೋಸ್ಕರ ಬರ್ದಿದ್ದು, ಅದು ವರ್ಕ್ ಆಗಿದೆ ಅಷ್ಟೇ.
ಹಾ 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 ಸೊ ಅದು ಸಖತ್ತಾಗಿ ವರ್ಕ್ ಆಗಿದೆ ಸರ್.
ಖಂಡಿತ ಸರ್. ನನಗೆ ಅದೇ ನನಗೆ ಅದು ಗೊತ್ತಿಲ್ಲ, ನನಗೆ ಇನ್ಬಾಕ್ಸು ಅಥವಾ ನನ್ನ ಸೋಷಿಯಲ್ ಮೀಡಿಯಾ ತೆಗೆದ್ರೆ ಟ್ರೈಲರ್ ಬಗ್ಗೆ ದರ್ಶನ್ ಕಾಸ್ಟ್ಯೂಮು, ದರ್ಶನ್ ಗೆಟಪ್ಪು, ಸರ್ ಮಾಡಿರೋ ಪರ್ಫಾರ್ಮೆನ್ಸ್ ಬಗ್ಗೆ ಎಷ್ಟು ಹೊಗಳ್ತಾವ್ರೋ ಪ್ಯಾರಲಲ್ ಆಗಿ ಡೈಲಾಗ್ ಬಗ್ಗೆನೂ ಅಷ್ಟೇ ಹೊಗಳ್ತಾವ್ರು.
ಹ್ಮ್
ನನಗದು ದೊಡ್ಡ ಇದು ಅನಿಸ್ಬಿಟ್ಟಿದೆ, ಸಖತ್ ಸಂತೋಷ ಕೊಡ್ತಾರೆ ವಿಷಯ.
ಸೊ ಎಸ್, ಅಭಿಮಾನಿಗಳಲ್ಲಿ ಒಂದೇ ಒಂದು ಖುಷಿ ಏನಪ್ಪಾ ಅಂತಂದ್ರೆ ಸೂರ್ಯನಿಗೆ ಗ್ರಹಣ ಹಿಡಿಯುತ್ತೆ, ಆದ್ರೆ ಬಹಳಷ್ಟು ಹೊತ್ತು ಹಿಡಿಯೋದಿಲ್ಲ. ಸೊ ಬರ್ತಾ ಇದ್ದೀನಿ ಚಿನ್ನ ಅನ್ನುವಂಥದ್ದು ಇದೆಯಲ್ಲ, ಆ ಡೈಲಾಗ್ ಮೇಲೆ ಅಂತೂ ಇಷ್ಟು ಫಿದಾ ಹೋಗ್ಬಿಟ್ಟಿದ್ದಾರೆ ಸರ್ ಅಭಿಮಾನಿಗಳು. ಕೇಳಕ್ಕೆ ಹೋಗ್ಬೇಡಿ, ಎಲ್ಲಿ ನೋಡಿದ್ರು ಕೂಡ ಬರ್ತಾ ಇದ್ದೀನಿ ಚಿನ್ನ. ಸೊ ಆ ದರ್ಶನ್ ಅವರ ಬಾಯಿಂದ ಕೇಳುವಂತ ಆ ವರ್ಡ್ಸ್ ಇದೆಯಲ್ಲ, ನಿಜವಾಗ್ಲೂ ಕೂಡ ಸೆಲೆಬ್ರಿಟಿಗಳಿಗಾಗಿ ಹೇಳೋದು ಅಂತ ಮಾತುಗಳಾಗಿ ಎಲ್ಲವೂ ಕೂಡ ಕೇಳ್ತಾ ಹೋದಾಗ ನಿಜವಾಗ್ಲೂ ಬಹಳ ಅದ್ಭುತವಾಗಿ ಹೇಳ್ತಾರ್ರಿ ಅಂತ ಅನ್ಸುತ್ತೆ.
ಖಂಡಿತ ನಾವು ಅಷ್ಟೇ ಉನ್ಮಾದ ಉನ್ಮತ್ತತೆಯಿಂದ ಕೇಳಿದ್ವಿ.
ಹ್ಮ್
ಅವ್ರ ವಾಯ್ಸಿಂದ ಬರ್ಬೇಕು, ಡಬ್ಬಿಂಗಿಂದ ಅಲ್ಲಿ ಕೇಳ್ಬೇಕಾದ್ರೆ ನಮಗೆ ಆ ಒಂದು ಅವರ ಇದೆ ಗೊತ್ತಾ, ಅದು ಕೇಳ್ಬೇಕು, ಎಕೋಲ್ ಕೇಳ್ಬೇಕಾದ್ರೆ ನಮಗೆಲ್ಲ ಒಂಥರ ಓ ಗೂಸ್ ಬಂಪ್ ಅನ್ನೋದು ನಿಜವಾದ ಗೂಸ್ ಬಂಪ್ ನಾವು ಅಲ್ಲಿ ಅನುಭವಿಸಿದ್ವಿ.
ನಿಜ ನಿಜ.
ಹ್ಞೂ
ಯಾಕಂದ್ರೆ ನಾವು ಟ್ರೇಲರ್ ಟಕ್ ಅಂತ ಓಪನ್ ಆದ ಹತ್ತು ಗಂಟೆ ಐದು ನಿಮಿಷಕ್ಕೆ ಯಾವಾಗ ರಿಲೀಸ್ ಆಯ್ತಲ್ಲ, ರಿಲೀಸ್ ಆಗ್ತಿದ್ದ ಹಾಗೆ ವೇಟ್ ಮಾಡ್ತಾ ಇದ್ರು. ಮಿನಿಮಮ್ ಸಹ ಏನಿಲ್ಲ ಅಂತಂದ್ರೆ ನಲವತ್ತರಿಂದ ಐವತ್ತು ಸಾವಿರ ಜನ ವೇಟಿಂಗ್ ಮಾಡ್ತಾ ಇದ್ರು ಅದಕ್ಕೆ. ಸೊ ಬರ್ತಾ ಇದೆ ಬರ್ತಾ ಇದೆ ವೇಟಿಂಗ್ ಮಾಡ್ತಾ ಇದ್ರು. ಬರ್ತಿದ್ದ ಹಾಗೆ ಅವಾಲಕ್ಕಿ ಪವಾಲಕ್ಕಿ ಓಪನ್ ಆಗ್ತಾ ಇದ್ದ ಹಾಗೆ ಒಂದು ಅರೆ ಏನ್ರಿ ಇದು ಅವಾಲಕ್ಕಿ ಪವಾಲಕ್ಕಿ ಅಂದ್ರೆ ಈ ಹಳೆ ಡೈಲಾಗ್ ಎಲ್ಲ ಮಿಕ್ಸ್ ಮಾಡ್ಕೊಂಡು ದರ್ಶನ್ ಅವರ ಬಾಯಿಂದ ಕೇಳೋದಿದೆಯಲ್ಲ, ಅದು ಖುಷಿನೇ ಬೇರೆ ಅನ್ಸುತ್ತೆ.
ಖಂಡಿತ ಸರ್. ಅಂದರೆ ಇದು ಅವಲಕ್ಕಿ ಪೌಲಕ್ಕಿ ಹೆಂಗೆ ಅಂದರೆ ನಮಗೊಂದು ಪಾತ್ರ ಕಥೆಯಲ್ಲಿ ನಾಯಕನ ಪಾತ್ರಧಾರಿಗೆ ಏನೋ ಒಂದು ಹಿನ್ನೆಲೆ ಇರುತ್ತೆ. ಸೊ ಆ ಹಿನ್ನೆಲೆಗೋಸ್ಕರ ನಾವು ಅದನ್ನು ಉಪಯೋಗಿಸ್ಕೊಂಡು, ಅಂದರೆ ನಮ್ಮದು ಯಾವುದು ಜನಪದ ಗೀತೆಗಳಾಗಲಿ ಅಥವಾ ಇದು ಯಾವುದು ನಮ್ಮ ಮನೆಯದು ಪುಟ್ಟ ಪಾಪ, ಇದನ್ನೆಲ್ಲವೂ ನಾವು ಯಾ ಹಿಂದೆ ಯಾರೋ ದೊಡ್ಡ ದೊಡ್ಡ ಸಾಹಿತಿಗಳು ಬರೆದಿದ್ದು ಅಥವಾ ಜನಪದ ಕಲೆಗಳು ಬರೆದಿದ್ದನ್ನು ನಾವು ಸಿನಿಮಾ ಆಗಿ ಅದನ್ನು ಅಳವಡಿಸ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹೌದು, ಎಸ್ ಹ್ಮ್ ಎಸ್ ಸರ್.
ಖಂಡಿತವಾಗ್ಲೂ ಸರ್.
ಈಗ ಆ ಒಂದು ಏನಪ್ಪಾ ಅಂತಂದ್ರೆ ಆ ನೋಡೋದಕ್ಕೆ ಹೀರೋನೇ, ಬಟ್ ಕಿಕ್ಕಲ್ಲಿ ಇದ್ರೆ ಟೆರರ್, ಲುಕ್ಕಲ್ಲಿ ಇದ್ರೆ ಟೆರರು ಅನ್ನುವಂಥದ್ದು. ಆ ಅದು ಆ ಡೈಲಾಗು ಚಂದು ಅವರು ಹೇಳ್ತಾರಲ್ಲ, ನಿಜವಾಗ್ಲೂ ಅವರಿಗೂ ಕೂಡ ಏನಾದ್ರೂ ಒಂದು ಆ ಸ್ನೇಹಿತನ ಪಾತ್ರ ಕೊಟ್ಟಿದಾರೋ ಏನ್ ಕೊಟ್ಟಿದಾರೋ ಅನ್ನೋದು ಬಹಳಷ್ಟು ಅನುಮಾನ ಮೂಡ್ತಾ ಇದೆ ಇದೀಗ.
ಆ ಎಲ್ಲ ಕುತೂಹಲ ಕುತೂಹಲಗಳಿಗೂ ತೆರೆ ಡಿಸೆಂಬರ್ ಹನ್ನೆರಡಕ್ಕೆ. ಆ ಡೈಲಾಗ್ ಬಂದು ಲುಕ್ಕಲ್ಲಿ ಅವ್ನು ಹೀರೋನೇ, ಬಟ್ ಕಿಕ್ಕಲ್ಲಿ ಇದ್ದರೆ full and terror, combo of tsunami and ಸುಂಟ್ರುಗಳಿಂದ ಅದು ಫುಲ್ ಡೈಲಾಗ್, ಅದು ಫುಲ್ ಡೈಲಾಗ್ ಅದು ಕಾಂಬೋ ಆಫ್ ಸುನಾಮಿ ಆ್ಯಂಡ್ ಸುಂಟ್ರುಗಳಿಂದ ಫುಲ್ ಡೈಲಾಗ್ ಅದು.
ಹ್ಮ್ ಅಂದ್ರೆ ಕಂಟಿನ್ಯೂ ಇದೆ.
ಅದು ಕಾಂಬೋ ಆಫ್ ಸುನಾಮಿ ಆ್ಯಂಡ್ ಸುಂಟ್ರುಗಾಳಿ ಅನ್ನೋದು ಖಂಡಿತ.
ಎಸ್, ಅಂತಂದ್ರೆ ನಾವು ನೋಡಿದಾಗ ಬರೀ ಅದು ಇಪ್ಪತ್ತೆರಡು ಸೆಕೆಂಡ್ ಅಲ್ಲಿ ಒಂದು ಗ್ಲಿಪ್ಸ್ ಓಪನ್ ಆಗಿತ್ತು. ಸೊ ಬರ್ತಾ ಇದ್ದೀನಿ ಚಿನ್ನ ಅನ್ನುವಂಥದ್ದು. ಅದಾದ ನಂತರ ಇದರ ಹಿಂದೆ ಏನಿದೆ ಅಂತ ಯಾರು ಕೂಡ ಊಹೆ ಮಾಡಿರ್ಲಿಲ್ಲ ಈ ರೀತಿಯಾಗಿರುತ್ತೆ ಅಂತ. ಸೊ ಅದು ಆದ್ಮೇಲೆ ಯಾವಾಗ ಟ್ರೇಲರ್ ಅಲ್ಲಿ ರಿಲೀಸ್ ಆಯ್ತು, ಓಹೋ ಇದರ ಹಿಂದೆ ಇದು ಇದೆಯಾ ಅಂತ ಗೊತ್ತಾಗಿದ್ದು ನಮಗೆ.
ಅಂದರೆ ಸರ್, ಇದು ಪ್ರಕಾಶ್ ಸರ್ ಉದ್ದೇಶಪೂರ್ವಕವಾಗಿ ಟ್ರೈಲರ್ನ ಆ ಥರ ಕಟ್ ಮಾಡಿಸಿ, ಅಂದರೆ ನಾವು ಕತೆ ಹೇಳಿ ಹಾಂ ಅದೇ ಸರ್, ಪ್ರಕಾಶ್ ಸರ್ ಡೈರೆಕ್ಟರ್ ಉದ್ದೇಶ ನಾವು ಗೆದ್ದಿರೋದೇ ಅಲ್ಲಿ.
ಎಲ್ಲೂ ಕೂಡ ಬಿಟ್ಕೊಟ್ಟಿಲ್ಲಲ್ಲ ಸರ್. ಹ್ಮ್
ಅಂದರೆ ಕತೆ ಗೊತ್ತಾಗೋದ್ರಿಂದ ಅದ್ರ ಕ್ಯೂರಿಯಾಸಿಟಿ ಕಡಿಮೆ ಆಗುತ್ತೆ. ಹೇಳ್ದಂಗೂ ಇರಬೇಕು, ಹೇಳಬಾರ್ದು ಅನ್ನೋದು ಪ್ರಕಾಶ್ ಸರ್ ತಂತ್ರ ಆಗಿತ್ತು.
ಹ್ಮ್
ಆ ತಂತ್ರ ವರ್ಕ್ ಆಗಿದೆ ಅಂತ ನಾನು ಅನ್ಕೋದು. ಯಾಕೆಂದರೆ ತುಂಬ ದೊಡ್ಡ ಹಿಟ್ಟಾಗಿದೆ ನಮ್ಮ ಟ್ರೈಲರು. ಸೊ ಪ್ರಕಾಶ್ ಸರ್ ತಂತ್ರ ಅದು ವರ್ಕ್ ಆಗಿದೆ ಅಂತ ನನ್ನ ಅನಿಸಿಕೆ ಸರ್.
ಓಕೆ, ಗಿಲ್ಲಿ ನಟ ಅವರು ಕೂಡ ಬರ್ತಾರೆ, ಕೂತ್ಕೋತಾರೆ, ಪೀಸೆ ಸಿಕ್ಕಾಪಟ್ಟೆ ಸೆಕೆ ಇದೆ, ಎ ಸಿ ಹಾಕು ಅನ್ನುವಂಥದ್ದು, ಅದು ಕೂಡ ಒಂದು ಸಖತ್ತಾಗಿದೆ ಸರ್.
ಅಲ್ಲ ಖಂಡಿತ ಸರ್, ಅದೆಲ್ಲ ಕಾಮಿಡಿಗೋಸ್ಕರ ಬರ್ದಿರೋದು ಅದು ಖಂಡಿತ. ಅಂದರೆ ಹೇಳಿದ್ನಲ್ಲ, ಪ್ರತಿಯೊಂದು ವರ್ಕ್ ಆಗಿದೆ. ಸಿನಿಮಾ ಬಂದಮೇಲೆ ಇನ್ನೂ ನೀವು ದೊಡ್ಡ ಹಬ್ಬ ಮಾಡಿ, ಡೈಲಾಗ್ ವಿಷಯದಲ್ಲಿ, ಸಿನಿಮಾ ವಿಷಯದಲ್ಲಿ ತುಂಬ ದೊಡ್ಡ ಹಬ್ಬ ಜನ ಮಾಡ್ತಾರೆ ಅಂತ ನನ್ನ ನಂಬಿಕೆ ಸರ್.
ಕೊನೆಯದಾಗಿ ಸರ್, ಅಭಿಮಾನಿಗಳಿಗೆ, ಸೊ ಅದರ ಜೊತೆಗೆ ಇಡೀ ಚಿತ್ರತಂಡಕ್ಕೆ ಏನ್ ಹೇಳಕ್ ಬಯಸ್ತೀರಾ? ಅದರ ಜೊತೆಗೆ ದರ್ಶನ್ ಸರ್ಗೆವರೆಗೂ ಏನ್ ಹೇಳಕ್ ಬಯಸ್ತೀರಾ?
ಪ್ರಕಾಶ್ ಸರ್ದ ಏಳು ವರ್ಷದ ಕನಸು ನನಸಾಗೋ ಸಮಯ, ಆಮೇಲೆ ಟೆಕ್ನಿಷಿಯನ್ಗಳು ಎರಡು ವರ್ಷಗಳ ಕನಸು ನನಸಾಗೋ ಸಮಯ, ದರ್ಶನ್ ಸರ್ದ ಕನಸು ಕೂಡ ಹೌದು. ಇದಕ್ಕೇನು ಹೇಳಬೇಕು, ದರ್ಶನ್ ಸಾರು ದೇವ್ರ ದಯದಿಂದ ಎಲ್ಲ ಒಳ್ಳೇದಾಗಲಿ ಅವ್ರಿಗೆ, ಆದಷ್ಟು ಬೇಗ ಬರಲಿ. ಮತ್ತು ಕನ್ನಡ ಜನತೆಗೆ ಏನು ಹೇಳ್ತೀನಿ ಅಂದರೆ, ದಯವಿಟ್ಟು ಪೈರಸಿನ ಅವಾಯ್ಡ್ ಮಾಡಿ. ಎಲ್ಲರೂ ಡಿಸೆಂಬರ್ ಹನ್ನೊಂದನೇ ತಾರೀಕು ಥಿಯೇಟ್ರಿಗೆ ಬಂದು ಡೆವಿಲ್ ಸಿನಿಮಾ ನೋಡಿ. ಕನ್ನಡಿಗರಿಂದ ಕನ್ನಡಿಗರಿಗಾಗಿ ಕನ್ನಡಿಗರಿಗೋಸ್ಕರ ಮಾಡಿರೋಂಥ ಸಿನಿಮಾ ಇದು. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಓಕೆ ಸರ್, ಒಳ್ಳೇದಾಗಲಿ. ಕನ್ನಡ ಚಿತ್ರರಂಗದಲ್ಲಿ ಈ ರೀತಿಯಾದಂಥ ಸಿನಿಮಾಗಳು ಬರಲಿ, ಅದೇ ರೀತಿಯಾದಂಥ ಸಿನಿಮಾಗಳಿಗೆ ನೀವು ಕೂಡ ಒಳ್ಳೆ ಒಳ್ಳೆ ಡೈಲಾಗ್ ಬರೆಯೋ ಮೂಲಕ ನಿಮಗೂ ಕೂಡ ಒಳ್ಳೆ ಒಳ್ಳೆ ಅವಕಾಶಗಳು ಸಿಗಲಿ sir. Thank you, thank you so much sir.
Thank you very much sir. ನಮಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ. ಫಸ್ಟ್ ನಮ್ಮಿಂದನೇ ಶುರುವಾಗಲಿ. Thank you sir, thank you sir, thank you.
Yes sir, yes sir, yes sir, yes sir, yes. ನೋಡಿದ್ರಲ್ಲ, ಕಾಂತರಾಜು ಅವರು ಬಹಳ ಅದ್ಭುತವಾಗಿ ಮಾತಾಡಿದ್ರು. ಡೆವಿಲ್ ಸಿನಿಮಾದ ಬಗ್ಗೆ ಎಲ್ಲೂ ಕೂಡ ಬಿಟ್ಕೊಡ್ಲಿಲ್ಲ, ಬಟ್ ಮಾತಾಡಿದ್ರು. ಸೊ ಎಲ್ಲೆಲ್ಲಿ ಆ ಡೈಲಾಗನ್ನ ಯೂಸ್ ಮಾಡಿದ್ದಾರೆ, ಏನ್ ಕತೆ, ಕನ್ನಡ ಸಿನಿಮಾದಲ್ಲಿ ಒಂದು ರೀತಿಯಾಗಿ ನೋಡ್ತಾ ಹೋದ್ರೆ ಡೆವಿಲ್ ಸಿನಿಮಾ ಬಹಳ ಅದ್ಭುತವಾದಂಥ ಸಿನಿಮಾ. ಇದೇ ಡಿಸೆಂಬರ್ ಹನ್ನೊಂದನೇ ತಾರೀಕು ಒಂದ್ ಕಡೆ ಚಿತ್ರ ತೆರೆಗೆ ಬರ್ತಾ ಇದೆ. ಯಾರೂ ಕೂಡ ಪೈರಸಿ ಮಾಡಕ್ ಹೋಗ್ಬೇಡಿ, ಕನ್ನಡ ಸಿನಿಮಾವನ್ನ ಬೆಳೆಸಿ ಉಳಿಸಿ, ಅದೇ ಜೊತೆಗೆ ಸಿನಿಮಾವನ್ನ ಹೋಗಿ ಥಿಯೇಟರ್ಗೆ ನೋಡಿ ಅಂತ ಹೇಳ್ತಾ ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ನಾನು ಸಿರಾಜ್ ವಾಲಿಕರ್, Rebel T V, Bengaluru.